ಆತ್ಮೀಯ ವೀಕ್ಷಕರೇ, ಧಾರಾವಾಹಿ ನೋಡುವಂತಹ ಪ್ರೇಕ್ಷಕರಿಗೆ ಒಂದು ಸಿಹಿ ಸುದ್ದಿಯನ್ನು ನೀಡಿದೆ udayatv. ಉದಯ ಟಿವಿಯಲ್ಲಿ ಮತ್ತೊಂದು ಹೊಸ ಧಾರಾವಾಹಿ ಶಾಂತಿ ನಿವಾಸ. ವಿಭಿನ್ನ ಧಾರಾವಾಹಿಗಳನ್ನು ನೀಡುತ್ತಾ ಕನ್ನಡಿಗರನ್ನ ರಂಜಿಸುತ್ತಿರುವ udayatv ಮತ್ತೊಂದು ಸಾಹಸಕ್ಕೆ ಕೈ ಹಾಕಿದೆ, ಅದುವೇ ಶಾಂತಿ ನಿವಾಸ. ಈ ಧಾರಾವಾಹಿಯಲ್ಲಿ ಮುಖ್ಯ ಪಾತ್ರವನ್ನ ನಿರ್ವಹಿಸುತ್ತಿರುವವರು ನಮ್ಮ ಕನ್ನಡದ ಹೆಮ್ಮೆಯ ಡಿಂಪಲ್ ಕ್ವೀನ್ ಸೋದರಿ ನಿತ್ಯ ರಾಮ್. ಈ ಧಾರಾವಾಹಿಯ ಮೂಲಕ ಮತ್ತೊಂದು ಕೌಟುಂಬಿಕ ಧಾರಾವಾಹಿಯನ್ನ ನಿರ್ಮಿಸುವತ್ತ ಹೆಜ್ಜೆ ಇಟ್ಟಿದೆ udayatv. ನಿತ್ಯಾರಾಮ್ ಶಾಂತಿ ನಿವಾಸದ ಮುದ್ದಿನ ಸೊಸೆಯಾಗಿ, ವಿದ್ಯೆಯಲ್ಲಿ ಅವಿದ್ಯಾವಂತಳಾಗಿ, ಆದರೆ ಅತಿಥಿ ಸತ್ಕಾರದಲ್ಲಿ ಪದವೀಧರೆಯಾಗಿರುತ್ತಾಳೆ. ಇಂತಹ ಒಂದು ಕೌಟುಂಬಿಕ ಧಾರಾವಾಹಿ ನಿಮ್ಮ ಮುಂದೆ ಇದೇ ಜುಲೈ 22ರಿಂದ ಸೋಮವಾರದಿಂದ ಶನಿವಾರದವರೆಗೆ ರಾತ್ರಿ 8:30ಕ್ಕೆ ಉದಯ ಟಿವಿಯಲ್ಲಿ ಪ್ರಸಾರವಾಗಲಿದೆ. ಈ ಧಾರಾವಾಹಿಯನ್ನು ಎಸ್ ಗೋವಿಂದ್ ನಿರ್ದೇಶನ ಹಾಗೂ ನಿರ್ಮಾಣ ಮಾಡುತ್ತಿದ್ದಾರೆ. ಇನ್ನುಳಿದಂತೆ ತಾರಾಬಳಗದಲ್ಲಿ ಮುಖ್ಯಮಂತ್ರಿ ಚಂದ್ರು, ಚಂದ್ರಕಲಾ ಮೋಹನ್, ಪ್ರಿಯಾಂಕಾ, ಅರ್ಜುನ್ ಯೋಗಿ, ವಿಶ್ವಾಸ್ ಭರದ್ವಾಜ್, ಈಳಾ ವಿಟ್ಲ, ಕೀರ್ತಿ ವೆಂಕಟೇಶ್, ಶಿವಾನಿ ಮುಂತಾದವರು ನಟಿಸುತ್ತಿದ್ದಾರೆ. ಶ್ರೀಮುತ್ತು ಸೆಲ್ವಂ ಕತೆ, ಶ್ರೀಕಾಂತ್ ಸಂಭಾಷಣೆ, ರುದ್ರಮುನಿ ಬೆಳಗರೆ ಛಾಯಾಗ್ರಹಣ, ಅಂಬರೀಶ್ ಲೋನಾರಿ ಸಂಕಲನವಿದೆ. ತಪ್ಪದೆ ಉದಯ ಟಿವಿಯಲ್ಲಿ ರಾತ್ರಿ 8:30ಕ್ಕೆ ನೋಡಿ ಶಾಂತಿ ನಿವಾಸ. ಧನ್ಯವಾದಗಳು.